ನಮಸ್ಕಾರ ಸ್ನೇಹಿತರೆ, ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ? ಕತೆ ಕೇಳಕ್ಕೆ ಬಂದಿದ್ದೀರಿ, ನಾನು ಕತೆ ಹೇಳಕ್ಕೆ ಬಂದಿದ್ದೀನಿ. ಶುರು ಹಚ್ಚೋಣ. ಹಾಂ, ಒಂದು ಕಾಡಿನಲ್ಲಿ ಒಂದು ಹೆಣ್ಣು ಎಮ್ಮೆ, ಒಂದು ಗಂಡು ಕೋಣ, ಅವೆರಡಕ್ಕೆ ಮೂರು ಮಂದಿ ಮಕ್ಕಳುಗಳು ಇರ್ತವೆ. ಅಲ್ಲೇ ಕಾಡಿನಲ್ಲಿ ಒಂದು ಶೆಡ್ ಕಟ್ಕೊಂಡು ಜೀವನ ಮಾಡ್ತಾ ಇರ್ತವೆ. ಆಗ ಗಂಡು ಕೋಣನಿಗೆ ಕಾಲಿಗೆ ಏಟಾಗ್ಬಿಟ್ಟಿದೆ, ನಡೆದಾಡೋ ಸಾಮರ್ಥ್ಯ ಇರಲಿಲ್ಲ. ಹೆಣ್ಣು ಎಮ್ಮೆ ಕಾಡಿಗೆ ಹುಲ್ಲು ತರಲು ಹೋಗಿರುತ್ತೆ. ಹುಲ್ಲನ್ನು ಕುಯ್ತಾ ಇರಬೇಕಾದ್ರೆ ಮರ ಅಳ್ಳಾಡ್ದಾಗತ್ತೆ. ಎಮ್ಮೆ ಅದನ್ನು ನೋಡುತ್ತೆ, ಏನಿರ್ಬೋದು ಮರ ಅಳ್ಳಾಡ್ತದಲ್ಲ ಅಂಥೇಳಿ ಮುಂದೆ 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 ಎರಡೆರಡು ಹೆಜ್ಜೆ ಇಟ್ಕೊಂಡು ಹೋಗುತ್ತೆ. ಎದುರುಗಡೆ ಒಂದು ಸಿಂಹ, ದೊಡ್ಡ ಸಿಂಹ ನಿಂತಿರ್ತದೆ, ಹಿಡಿದು ತಿನ್ಕೋತದೆ. ಇಲ್ಲಿ ಮನೆಯಲ್ಲಿ ಗಂಡು ಕೋಣ, ಮೂರು ಮರಿಗಳು. ಅಮ್ಮ ಇನ್ನೂ ಬರಲಿಲ್ವಲ್ಲ ಯಾಕಪ್ಪ, ಅಮ್ಮ ಹಿಂದೆ ಕತ್ಲಾಯ್ತಲ್ಲ ಯಾಕಪ್ಪ, ಬಂದಿಲ್ವಲ್ಲ ಯಾಕಪ್ಪ, ಹುಲ್ಲು ತರಲಿಲ್ವಲ್ಲ ಯಾಕಪ್ಪ ಅಂತ ಒಂದಕ್ಕೊಂದು ಮರಿಗಳೆಲ್ಲ ಅದರಪ್ಪನ ಕೇಳುತ್ತೆ. ಆವಾಗ ಗಂಡು ಕೋಣ, ಬರ್ತಾರೆ ಇರಪ್ಪ, ನಿಮಗೆಲ್ಲ ಹುಲ್ಲು ತರೋಕ್ಕೆ ಅಮ್ಮ ಹೋಗಿರೋದು, ನೋಡ್ಕೊ ಬರ್ತೀನಿ ನಾನು, ನಾನೇ ಹೋಗೋವನು, ಕಾಲಿಗೆ ಏಟಾಗ್ಬಿಟ್ಟಿದೆ, ನಡೆ ಸಾಮರ್ಥ್ಯ ಇಲ್ಲ, ಆಗಲಾಗಿ ಅಲ್ಲಿವರೆಗೆ ನೋಡ್ಕೊ ಬರ್ತೀನಿ ಹೋಯ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಒಂದು ಮೊಲ ಎಮ್ಮೆ ಮನೆಗೆ ಭೇಟಿ ಕೊಡುತ್ತೆ. ಆಗ ಎಮ್ಮೆ ಕೇಳುತ್ತೆ, ಏನು ಬಂದೆ ಮೊಲರಾಯ ಅಂತ. ಆಪತ್ತು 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 ಅನ್ನುತ್ತೆ. ಏನಪ್ಪ ಆಪತ್ತು ಅಂತ ಗಂಡು ಕೋಣ ಕೇಳುತ್ತೆ ಮೊಲನ. ನಿನ್ನ ಹೆಂಡತಿಯನ್ನು ಸಿಂಹ ತಿಂದು ಹಾಕಿಬಿಟ್ಟಿತು, ನಾನು ಕಣ್ಣಾರೆ ನೋಡೋಕ್ಕೆ ಆಗಲಿಲ್ಲ, ನಾನು ನಿಮಗೆ ಮಾಹಿತಿಯನ್ನು ಮುಟ್ಟಿಸ್ಲಿಕ್ಕೆ ಬಂದು ಅನ್ನೋ ಅಂತ ಹೇಳುತ್ತೆ. ಆವಾಗ ಎಮ್ಮೆ ಮರಿಗಳು ಮೂರಿದ್ವಲ್ಲ, ಆ ಮೂರು ಕೆಚ್ಕೊ ಬಡ್ಕೊ ಹೇಳ್ತವೆ, ನಮ್ಮಮ್ಮನ ಕೊಂದಾಕ್ಬಿಡ್ತಾವ ಸಿಂಹ, ನಾ ನನಗೆ ಯಾರು ದಿಕ್ಕು, ನಮ್ಮ ನೋಡ್ಕೊಳ್ಳೋರು ಯಾರು ಅಂತ ಅಳ್ತವೆ. ಆಗ ಗಂಡು ಕೋಣ ಹೇಳುತ್ತೆ, ಮಕ್ಕಳೇ ಅಳಬೇಡಿ, ಈ ಕಾಡಿನಲ್ಲಿ ಹುಲಿ ಸಿಂಹಗಳು ಜಾಸ್ತಿ, ನಾವು ನಿಮ್ಮ ಅಮ್ಮನಿಗೆ ಆದ ರೀತಿ ನಿಮಗೇನಾದ್ರು ಆದರೆ ನನ್ನ ಕೈಲಿ ತಡ್ಕೊಳ್ಳೋಕೆ ಶಕ್ತಿ ಇಲ್ಲ, ಆದ್ದರಿಂದ ನಾವು ನಾಲ್ಕು ಮಂದಿ ಕಾಡು ಬಿಟ್ಟು ಬೇರೆ ದೂರ ಕೊಂಡೋಗ್ಬಿಡಮ್ಮ, ಹುಲಿ ಸಿಂಹಗಳು ಇಲ್ದಿರೋ ಜಾಗಕ್ಕೆ ಅಂಥೇಳಿ ತೀರ್ಮಾನ ಮಾಡ್ಕೊತವೆ. ಆಯಿತು, ಬೆಳಗಾಯಿತು. ಬೆಳಗಾದ ಮೇಲೆ ಮೂರು ಮರಿನೂ ಕಟ್ಕೊಂಡು ಗಂಡು ಕೋಣ ದೂರ ಕರ್ಕೊಂಡು ಹೊಂಟೋಗ್ಬಿಡ್ತದೆ. ಆವಾಗ ಮರಿಗಳತ್ತವೆ, ಅಪ್ಪ ನಮಗೆ ಉಳ್ಕೊಳ್ಳೋಕ್ಕೆ ಮನೆ ಬೇಡವೇ, ಕಟ್ತೀನಿ ಸುಮ್ಮನಿರಪ್ಪ ಅಂದ್ಬಿಟ್ಟು ಹೇಳಿ ಒಂದು ಜೋಪಡಿ ಕಟ್ಕೊತದೆ. ಯಾವುದೋ ಗಂಡು ಕೋಣ. ಆಗ ಜೋಪಡಿಯಲ್ಲಿರಬೇಕಾದ್ರೆ ಸಿಂಹಗಳು, ಹುಲಿ, ಚಿರತೆ ಮೂರೂ ಕೂಡ ಬಂದು ನಿಂತ್ಕೋತವೆ. ಆಗ ಗಂಡು ಕೋಣನಿಗೆ ಭಾಳ ಸಂಕಟ ಆಗೋಯ್ತದೆ. ಇಲ್ಲೂ ಹುಲಿ ಸಿಂಹಗಳೆಲ್ಲ ಇದಾವಲ್ಲ, ನಾವು ಇಲ್ಲಿಗೆ ಯಾಕೆ ಬಂದು ಅಂಥೇಳಿ. ಆವಾಗ ಮರಿಗಳೆಲ್ಲ ಕರೆದುಬಿಟ್ಟು, ಮಕ್ಕಳೇ ಬನ್ನಿ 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 ಅಂತ ಕರೀತದೆ ಗಂಡು ಕೋಣ. ಮಕ್ಕಳೆಲ್ಲ ಯಾಕಪ್ಪ ಯಾಕೆ ಕರೆದೆ ನನ್ನ, ನಮ್ಮನ್ನು ಯಾಕೆ ಕರೆದ್ರಿ, ಹುಲ್ ತಿಂತಾಯಿದ್ದು ಅಂತ ಹೇಳ್ತಾರೆ. ಮಕ್ಕಳೇ, ನಾನು ನಿಮ್ಮನ್ನು ಕರೀದೇ ಇದ್ದರೆ ಹುಲಿ ಸಿಂಹಗಳೆಲ್ಲ ನೋಡು ನಿಂತಿದ್ದಲ್ಲಿ, ಅದಕ್ಕೆ ನಾನು ನಿಮ್ಮನ್ನು ತಿಂದಾಕ್ಬಿಡ್ತದೆ ಅಂಥೇಳಿ ನಾನು ನಿಮ್ಮನ್ನು ಕರೆದಿ ಅಂತ ಹೇಳಿಬಿಟ್ಟು ಸುಮ್ಮನೆಗಾಯ್ತದೆ. ಸ ಅದು ಮರಿಗಳೆಲ್ಲ ಗಂಡು ಕೋಣ ಕಾಯ್ಕೊಂಡು ಮಲಿಕತ್ತದೆ. ಹುಲಿ ಸಿಂಹಗಳು ಇವತ್ತು ಸಿಕ್ಕದೇ ನಾಳೆ ಸಿಕ್ಕಲ್ವಾ ಅಂತ ತಿಳ್ಕೊಂಡು ಮಾತನಾಡ್ಕೊಂಡು ಪುನಃ ಹೊಂಟೋಯ್ತವೆ. ಆಗೇನು ಮಾಡ್ತಾ ಕಾಡು ಕೋಣ ಗೊತ್ತಾ, ಗಂಡು ಕೋಣ ಸುತ್ತಮುತ್ತ ಜಾಗನೆಲ್ಲ ನೋಡ್ಕೊ ಬರ್ತದೆ. ಗಂಡು ಕೋಣ ನೋಡ್ಕೊ ಬಂದ್ಬಿಟ್ಟಮ್ಮ ಒಂದು ಬಾವಿ ಕಣ್ಣು ಕಾಣುತ್ತದೆ ಇದಕ್ಕೆ. ಆಗ ಈ ಬಾವಿ ಮೇಲೆ ಒಂದು ಮನೆ ಕಟ್ಟಿದ್ರೆ ಹೆಂಗೆ ಅಂಥೇಳಿ ಒಂದು ಲೆಕ್ಕ ಹಾಕೋತ್ತೆ. ಆಗ ಮರ ಮುಟ್ಟುಗಳು ಹುಲ್ಲು ಸೊಪ್ಪು ಎಲ್ಲ ತಂದ್ಬಿಟ್ಟು ಬಾವಿ ಮೇಲೆ ಒಂದು ಶೆಡ್ ನಿರ್ಮಾಣ ಮಾಡುತ್ತದೆ. ಪುನಃ ಬೆಳಗಾಯಿತು. ಬೆಳಗಾದಾಗ ಪುನಃ ಹುಲಿ ಸಿಂಹಗಳು ನೆನ್ನೆ ನೋಡಿದ್ವಲ್ಲ, ಅವೇ ಪುನಃ ಬರ್ತವೆ. ನೆನ್ನೆ ನೀವು ಎಲ್ಲ ತಪ್ಪಿಸ್ಕೊಂಡ್ರಿ, ಇವತ್ತು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಇವತ್ತು ನಿಮ್ಮನ್ನೆಲ್ಲ ತಿಂದಾಕ್ಬಿಡ್ತೀವಿ ಅಂತ ಹೇಳಿ ಮುಂದಕ್ಕೆ ಮುಂದಕ್ಕೆ ನುಬ್ಬ ಬರ್ತಾ ಇದ್ದಾವೆ. ಯಾವುದು ಎಮ್ಮೆ ಮರಿಗಳನ್ನ ಮುಂದಕ್ಕೆ. ಆಗ ಗಂಡು ಕೋಣ ಅನ್ನತ್ತೆ, ನಿಲ್ಲಿಸಿ, ನಮ್ಮನ್ನು ನೀವು ತಿನ್ಕತ್ತೀರಿ ಅಂತ ನನಗೆ ಗೊತ್ತು, ತಿಂದ್ಕೊಳ್ಳಿ, ತೊಂದರೆ ಇಲ್ಲ, ಯಾವತ್ತಿದ್ರೂ ಸಾಯಬೇಕು, ಈಗಲೇ ಸತ್ತೋಯ್ತೀವಿ, ಆದರೆ ನಮ್ಮದೊಂದು ಕೋರಿಕೆ ಇದೆ. ಆಗ ಸಿಂಹ ಹೇಳುತ್ತೆ, ಏನು ಕೋರಿಕೆ ಅಂತ ಕೇಳುತ್ತೆ. ನಾವು ಸಾಯೋಕ್ಕೂ ಮೊದಲೇ ಶತ್ರು ಸಾಯೋದನ್ನು ನಾನು ನೋಡಬೇಕು, ನಮಗೆ ತುಂಬ ತೊಂದರೆ ಕೊಟ್ಟುಬಿಟ್ಟಿದ್ದೇನೆ ಶತ್ರು, ಹಾಗಾಗಿ ಆ ಶತ್ರುನ ಹೆಂಗೆ ಸತ್ತನ್ನು ನೋಡಬೇಕು, ನೀವು ಅವ್ರಿಗೆ ಶಿಕ್ಷೆ ಕೊಟ್ಬಿಟ್ಟು ಬಂದರೆ ಆಮೇಲೆ ನಮ್ಮ ತಿನ್ನರಿ ಅಂತ ಹೇಳುತ್ತೆ.
ಎಲ್ಲಿದ್ದಾನೆ ಅವನು ಅಂತ ಸಿಂಹ ಕೇಳುತ್ತೆ. ನೋಡಿ, ಬಾವಿ ತಮ್ಮ ಮನೆ ಇದೆಯಲ್ಲ, ಆ ಬಾವಿ ಮನೆ ತಮ್ಮ ಎರಡು ಜಿಂಕೆಗಳವೆ. ಆ ಜಿಂಕೆಗಳು ನಮಗೆ ಭಾಳ ತೊಂದರೆ ಕೊಟ್ಬಿಟ್ಟವೆ. ನಮ್ಮ ಕೊನೆ ಆಸೆ ಈಡೇರಿಸಿ ಆಮೇಲೆ ಬಂದು ನಮ್ಮನ್ನು ತಿನ್ಕೊಳ್ಳರಿ ಅಂತ ಗಂಡು ಕೋಣ ಹೇಳುತ್ತೆ. ಆಗ ಸಿಂಹ ಯೋಚನೆ ಮಾಡುತ್ತೆ, ಸಾಯೋರಿಗೆ ಕೊನೆ ಆಸೆ ಈಡೇರಿಸುತ್ತೆ, ದೇವರುಗಳು ಈಡೇರಿಸ್ತವೆ, ಮತ್ತು ಏನೆಲ್ಲ ನ್ಯಾಯಾಲಯ ಇಂಥವೆಲ್ಲ ಈಡೇರಿಸ್ತವೆ. ನಾವು ಈಗ ತಿಂದಾಕವ್ರಿಗೆ ಕೊನೆ ಆಸೆ ಈಡೇರಿಸೋದು ನಮ್ಮ ಧರ್ಮ. ಹಾಗಾಗಿ ಎಮ್ಮೆಗಳ ಕೊನೆಯ ಆಸೆ ಏನಿದೆಯೋ ಅದನ್ನು ಈಡೇರಿಸ್ಬಿಟ್ಟು ಬಂದು ನಂತರ ಇವನು ತಿನ್ಕೊಳ್ಳಮ್ಮ ಅಂತೇಳಿ ತೀರ್ಮಾನ ತಗೋತವೆ. ಆವಾಗ ಒಂದು ತೋಳನ್ನು ಹೇಳುತ್ತದೆ ಸಿಂಹ, ನಾವೆಲ್ಲ ಹೋಯ್ತೀವಿ, ಅದು ನೋಡ್ಕೊಂಡು ಬರ್ತೀವಿ, ಬುದ್ಧಿ ಕಲಿಸ್ಬಿಟ್ಟು, ನೀನು ಈ ಎಮ್ಮೆ ಸೈನ್ಯನ ಕಾಯ್ಕೊಂಡು ಇಲ್ಲೇ ಕೂತ್ಕೋ ಅಂತ ಹೇಳ್ಬಿಟ್ಟು ಅವು ಹುಲಿ ಸಿಂಹಗಳೆಲ್ಲ ಬಾವಿ ತನಕ ಹೋಯ್ತವೆ. ಕೆಳಗಡೆ ಬಾವಿ, ಮೇಲ್ಗಡೆ ಸಡ್ಡು. ಯಾವುದು ಮಾಡಿರೋದು? ಈ ಗಂಡು ಕೋಣ ಮಾಡಿರೋ ಕೆಲಸ. ಇದು ಹೋಯ್ತಾ ಹೋಯ್ತಾ ಇದ್ದಾಗಲೇ ಏನಾಯ್ತದೆ, ಹುಲಿ ಸಿಂಹಗಳು ಬಾವಿ ಒಳಗಡೆ ರಪ್ಪ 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 ಬಿದ್ಕತವೆ. ಸರಿ, ಅಷ್ಟೊತ್ತು ನೋಡ್ದ ಇಷ್ಟೊತ್ತು ನೋಡ್ದ ತೋಳ ಎಮ್ಮೆ ಮುಂದೆ ಕಾಯ್ಕೊಂಡು ಸುಮ್ಮನೆ ಕೂತದ. ಆವಾಗ ಕಾಡು ಕೋಣ ಹೇಳುತ್ತೆ, ಅವರೆಲ್ಲ ಜಿಂಕೆನ ಸಾಯಿಸ್ಕೊಂಡು ತಿಂತಾವ, ನೀನು ನಮ್ಮನ್ನು ಕೈಗೆ ಕೂತಿದೆ, ನಮ್ಮನ್ನು ಯಾಕೆ ಕೈಗೆ ಕೂತಿದೆ, ನಾವು ಯಾವಾಗಲೂ ಸಾಯ್ ಸಾಯ್ಬೇಕು, ಸಾಯ್ತೀವಿ, ಈಗ ನಿಮ್ಮ ಕೈಗೆ ನಿಮ್ಮ ಬಾಯಿಗೆ ಆಹಾರವಾಯ್ತೀವಿ, ಮೊದಲು ನಮ್ಮ ತಿನ್ನು ನಮ್ಮ ತಿನ್ನು ಅಂತವ. ಯಾವುವು ಮರಿಗಳು, ಎಮ್ಮೆ ಮರಿಗಳು, ಗಂಡು ಕೋಣ ಎಲ್ಲ. ಯಾಕೆ ಇರೋದೇ ಒಂದು ತೋಳ, ಏನು ತಿನ್ನೋದು? ಹಾಗಾಗಿ ಅನ್ನತ್ತೆ. ಆಗ ತೋಳನಿಗೆ ಅನುಮಾನ ಶುರುವಾಯ್ತದೆ, ಅಲ್ಲಪ್ಪ ನಮ್ಮನ್ನು ತಿನ್ನಬೇಡಿ ಬಿಡು ಬಿಡಿ ಅಂತ ಹೇಳೋದು ಕೆಲವು ಪ್ರಾಣಿಗಳು, ಆದರೆ ನಮ್ಮನ್ನೇ ತಿನ್ನಿ ನಮ್ಮನ್ನೇ ತಿನ್ನಿ ಅಂತ ಇದ್ರೆಲ್ಲ ಏನು ಪ್ರಾಬ್ಲಮ್ಮು ಅಂತ ಕೇಳುತ್ತೆ. ಆಗ ಎಮ್ಮೆ ಅನ್ನತ್ತೆ, ನಮಗೆ ನಾಲ್ಕು ಮಂದಿಗೂ ವಿಶೇಷವಾದ ದೊಡ್ಡ ರೋಗ ಇದೆ, ಆ ದೊಡ್ಡ ರೋಗದ ನೋವಿನಿಂದ ನಾವು ಬಳಲೆ ಬಳಲೆ ಸಾಕಾಗೋಗಿದ್ದೀವಿ, ಯಾವತ್ತಿದ್ರೂ ಒಂದಿನ ಸಾಯಬೇಕು ತೋಳಪ್ಪ, ನಿಮಗೆ ಆಹಾರವಾಗೇ ಸತ್ತರೆ ನಮ್ಮ ಜನ್ಮ ಸಾರ್ಥವಾಯ್ತದೆ, ಆದ್ದರಿಂದ ನಾವು ಇಷ್ಟು ಕೇಳ್ಕೊತಾ ಇದ್ದೀವಿ, ನಮ್ಮನ್ನು ತಿನ್ನಿ ಮೊದಲು ನಮ್ಮನ್ನು ತಿನ್ನಿ ಮೊದಲು ತಿನ್ನಿ ಮೊದಲು ಅಂತ ಅವ ಅಂತ ಇದ್ದೀವಿ ಅಂತ ಎಮ್ಮೆಗಳು ತೋಳನ್ಗೆ ಹೇಳ್ತವೆ, ಹುಲಿ ಸಿಂಹಗಳೆಲ್ಲಿದ್ದಾವೋ ಬಾವಿ ಒಳಗಡೆ ಬಿದ್ಕಂದವ, ಜಿಂಕೆ ಹಿಡ್ಕ ತಿನ್ನಮ್ಮಂತೋಗಿ. ಈ ತೋಳ ಎಮ್ಮೆ ಮುಂದೆ ಕೂತ್ಕೊಂಡು ಕತೆ ಕೇಳ್ತದೆ. ಎಮ್ಮೆಗಳು ಹೇಳ್ತಾವೆ ಕತೆ, ಕತೆನ ಈ ತೋಳ ಕೇಳ್ತಾ ಕೂತದ. ಈ ತೋಳನ್ಗೆ ಒಂಚೂರು ಹೆದರಿಕೆ ಆಯಿತು. ಎಲ್ಲಪ್ಪ, ರೋಗದ ಎಮ್ಮೆಗಳ ತಿನ್ಬಿಟ್ಟು ನಮಗೂ ರೋಗ ಹತ್ಕೊಂಡು ಏನು ಮಾಡೋದು? ಆದ್ದರಿಂದ ಈ ಎಮ್ಮೆಗಳನ್ನ ನಾನು ಮುಟ್ಟಲ್ಲ, ಹುಲಿ ಸಿಂಹಗಳೆಲ್ಲ ಜಿಂಕೆ ತಿಂತಾವೆ ಹೋಗಿ ಬಾವಿ ತಮ್ಮ, ನಾನು ಹೋಗಿ ತಿನ್ಕೊಂಡು ಆಮೇಲೆ ಬಂದು ಈ ಎಮ್ಮೆಗಳು ತಿನ್ನಮ್ಮ ಅಂತೇಳಿ ಇದು ಹೋಯ್ತದೆ. ಇದು ಹೋಗಿ ಬಾವಿಗೆ ಹೋಗಿ ಬಿದ್ಕೋತದೆ. ಮೇಲೆ ಜೋಪಡಿ, ಕೆಳಗಡೆ ಬಾವಿ. ಹೋಯ್ತಾ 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 ಇದು ಜಾರಿ ಬಿದ್ಕೊಂಡು ಹುಲಿ ಸಿಂಹಗಳಿದ್ವಲ್ಲ ಅಲ್ಲಿಗೆ ಹೊಂಟೋಯ್ತದೆ. ಆವಾಗ ಈ ಎಮ್ಮೆಗಳೆಲ್ಲ ತೀರ್ಮಾನ ಮಾಡ್ಕೋತವೆ, ಹುಲಿ ಸಿಂಹ ತೋಳ ಎಲ್ಲ ಹೋಗಿ ಪಾಳು ಬಾವಿ ಬಿದ್ದು ಒದ್ದಾಡ್ತಾವೆ, ನಾವು ಇಲ್ಲಿರೋದು ಬೇಡ, ಇಲ್ಲಿ ಕ್ರೂರ ಪ್ರಾಣಿಗಳು ಜಾಸ್ತಿ ಅವೆ, ಅದರಿಂದ ಈ ಕಾಡು ಬಿಟ್ಟು ಹೊಂಟೋಗಮ್ಮ ಅಂತ ತಿಳ್ಕೊಂಡು ಮುಂದಕ್ಕೆ ಹೋಯ್ತಾ ಇರ್ತವೆ. ಆಗ ಮರಿಗಳು, ಅಪ್ಪ ಅಪ್ಪ ಎಲ್ಲಿದ್ದರೂ ನಮಗೆ ಇದೇ ಸಮಸ್ಯೆ, ನಮ್ಮ ಕೈಲಿ ನಡೆಯೋಕ್ಕಾಗಲ್ಲಪ್ಪ, ನಾವು ನಡ್ಕೊಂಡು ಹೋದ್ರು ಮುಂದಕ್ಕೆ ಹೋದರೆ ಹುಲಿ ಸಿಂಹಗಳು ಇದ್ದೇ ಇರ್ತವೆ, ಯಾಕೆ ಬೇಕಪ್ಪ ಇಲ್ಲೇ ಇದ್ಬಿಡೋ ಬಿಡಪ್ಪ ಅಂತ ಅಂತವೆ. ಇಲ್ಲಪ್ಪ, ನಿಮ್ಮ ಅಮ್ಮನ್ಗ ಆದ ಗತಿನ ನಿಮಗೆ ಆಗಕ್ಕೆ ಬಿಡಲ್ಲ ನಾನು, ನಿಮ್ಮ ಮೂರು ಮನೆ ನಾನು ಕಾಪಾಡ್ಕೊತೀನಿ, ನನ್ನ ಮಕ್ಕಳು ನೀವು ನಾನು ಕಾಪಾಡ್ಕೊತೀನಿ, ಆದ್ದರಿಂದ ನನ್ನ ಜೊತೇಲಿ ಬಂದ್ಬಿಡಿ, ದೂರ ಹೊಂಟೋಗ್ಬಿಡಮ್ಮ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ತದೆ. ಅಲ್ಲಿ ಒಂದು ಗ್ರಾಮ ಸಿಗುತ್ತೆ. ಗ್ರಾಮದಲ್ಲಿ ಗೌಡ್ರ ಮನೆ ಇದೆ. ಗೌಡ್ರ ಮನೆಗೆ ಹೋಗಿ ಸೇರ್ಕೋತವೆ. ಅವನು ಎಮ್ಮೆಗಳು ಬಂದ ಅಂತೇಳಿ ಖುಷಿಯಾಗಿ ಎಮ್ಮೆಗಳನ್ನ ಸಾಕತ್ತಾನೆ. ಹುಲಿ ಸಿಂಹಗಳೆಲ್ಲ ಬಾಯಿ ಬಿದ್ದು ಸತ್ತದ. ಎಮ್ಮೆ ಎಮ್ಮೆ ಮರಿಗಳು ಊರಿಗೋಗಿ ಸೇರ್ಕಂದ. ನಾವು ನೀವು ಎಲ್ಲಿದ್ದವು? ನಮ್ಮನೇಲಿ ನಾವಾವಿ, ನಿಮ್ಮ ಮನೇಲಿ ನೀವಿದ್ದರಿ. ಕತೆ ಇಲ್ಲಿಗೆ ಮುಗೀತು. ಕತೆ ಚೆನ್ನಾಗಿತ್ತಾ? ಮುಂದುವಾರ ಇನ್ನೂ ಸುಂದರವಾಗಿರೋ ಕತೆಗೆ ಬರ್ತೀನಿ. ಒಂದು ಸ್ವಲ್ಪ ನಾಳೆ ಗಂಟ ಸುಧಾರಿಸ್ಕೊಂಡು ಈ ಕತೆ ಕೇಳ್ತಾಯಿರಿ. ನಾಳೆ ಮತ್ತೆ ಭೇಟಿಯಾಗೋಣ. ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ. ಬಾಯ್.